ಆಗಲೇಬೇಕು, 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 ಆಗಲೇಬೇಕು. ಜೈ ಜೈ ಪುರಸಭೆ, ಜೈ ಜೈ ಪುರಸಭೆ, ಜೈ ಜೈ ಪುರಸಭೆ, ಜೈ ಜೈ ಪುರಸಭೆ. ಆಗಲೇಬೇಕು, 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 ಆಗಲೇಬೇಕು. ಸಂತ ವ್ಯಾಪಾರಿಗಳಿಗೆ, ಸಂತೆ ವ್ಯಾಪಾರಿಗಳಿಗೆ, ಸಂತೆ ವ್ಯಾಪಾರಿಗಳಿಗೆ, ಸಂತ ವ್ಯಾಪಾರಿಗಳ ಹೋರಾಟಕ್ಕೆ, ಸಂತ ವ್ಯಾಪಾರಿಗಳು ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಸಂತೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ. ರಾಜಣ್ಣ ನೋಡಿ ದುಲ್ಕತ್ತಾರೆ ಕ್ಯಾಮ್ರಾ.
ಏನು ಬೆಳೆದಿದ್ದಾರೆ ಆ ತರಕಾರಿಗಳಿಂದ ಹಿಡಿದು ಭತ್ತ, ಜೋಳ ಇತ್ಯಾದಿ ಬೆಳೆಗಳನ್ನು ತಗೊಬಂದು ಅಲ್ಲಿ ಇದು ಮಾಡಬೇಕು. ಆದರೆ ಏನು
ಇಲ್ಲಿ ಇದೇ ಸಂತೆ ಹಳೆ ಮಾರ್ಕೆಟು ಸಂತೆ ಸುಮಾರು ನೂರು ವರ್ಷದ ಇತಿಹಾಸದ ಸಂತೆ ಇರೋದ್ರಿಂದ ಇಲ್ಲಿ ಆಗಬೇಕಂತ ಎ ಸಿ ಅವರನ್ನು ಕೇಳಿಕೊಳ್ಳುತ್ತೇವೆ. ಪುರಸಭೆ ಅಧಿಕಾರಿಯವರಿಗೆ ಮನವಿ ಮಾಡಿಕೊಡ್ತೇವೆ, ಮಾಡಿ ಇಲ್ಲೇ ಮಾಡಿ ಕೊಡಬೇಕು ಸಂತೆ ದಯವಿಟ್ಟು.
ಈ ಸಂತೆಯನ್ನು ವಾಪಸ್ಸು ನಮ್ಗೆ ಇಲ್ಲೇ ತಂದು ಇಲ್ಲೇ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಪುರಸಭೆಗೆ ನಾವು ಮನೆ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಹಾಗೆ ಇತಿಹಾಸ ಇರುವಂಥ ಸಂತೆ ಮತ್ತು ಈ ಊರಿನ ಅಭಿವೃದ್ಧಿಗೆ ಹೆಚ್ಚು ಹಣಗಳು ಬರುವ ಸಂತೆ ಆಗಿರೋದ್ರಿಂದ ಈ ಸಂತೆನ ಇಲ್ಲೇ ಮಾಡಿಕೊಡ್ಬೇಕು, ಊರಿನ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಿಂದೆ ಗ್ರಾಮ ಪಂಚಾಯಿತಿ ಇದ್ದಾಗ ಇದೇ ಹಣದಿಂದ ಈ ಊರಿನ ಈ ಊರಿನ ಅಭಿವೃದ್ಧಿ ಮಾಡಿರೋದ್ರಿಂದ ಈ ಸಂತೆ ಯಾವುದೇ ಕಾರಣಕ್ಕೆ ಬಿಟ್ಕೊಡ್ಬಾರ್ದು. ಈ ಸಂತೆನ ಇಲ್ಲಿಗೆ ವಾಪಸ್ ತಂದುಕೊಡ್ಬೇಕು ಅಂತ ಪುರಸಭೆ ಚೀಫ್ ಆಫ್ ಮುಖ್ಯಾಧಿಕಾರಿ ಅವರಿಗೆ ಮನವಿ ಮಾಡ್ತಾರೆ. ಈಗಿರುವಂಥ ಆರ್ ಎಮ್ ಸಿಯಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಲಿ ಚುನಾವಣೆಯಾಗಿ ಅಲ್ಲಿ ಬರುವಂಥ ಮೆಂಬರ್ಗಳು ಹೇಗಿರ್ತಾರೆ ಹೇಳೋಕ್ಕಾಗಲ್ಲ. ಇದು ತಾತ್ಕಾಲಿಕವಾಗಿ ನಮಗೆ ಕೊಟ್ಟಿರ್ತಾರೆ. ನಾಳೆ ದಿನ ಬಂದು ಹೊಸ ಬೋರ್ಡ್ ಬಂದಾಗ ನಿಮಗೆ ಇಲ್ಲಿ ಅವಕಾಶ ಇಲ್ಲಪ್ಪ, ನೀವು ಬೇರೆ ಕಡೆ ಮಾರ್ಕೆಟ್ ಮಾಡಿ ಅಂದರೆ ಕುಶಾಲನಗರದಲ್ಲಿ ಯಾವುದೇ ಜಾಗ ಇರೋದಿಲ್ಲ. ಈ ಜಾಗನ ಉಳಿಸ್ಕೊಡ್ಬೇಕು ಮತ್ತು ಈ ಜಾಗನ ನಮಗೆ ವಾಪಸ್ ಯಥಾಸ್ಥಿತಿಯಾಗಿ ನಮಗೆ ತಂದುಕೊಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾರೆ.
ಈ ದಿನ ಕುಶಾಲನಗರದ ಏನು
ಇಲ್ಲೇನ ಆಮೇಲೆ ಮಾತಾಡಿರಿ, ಒಂದು ಸ್ವಲ್ಪ ಇದು ಮಾಡಿ.
ಕುಶಾಲನಗರದ ಹಳೆಯ ಸಂತೆ ಮಾರುಕಟ್ಟೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮವಾದ ಸಂಘಟನೆ ಮತ್ತು Republican Party of India Karnataka ಪಕ್ಷ ಹಾಗೂ ಅದೇ ರೀತಿ ಸಂತೆ ವ್ಯಾಪಾರಿಗಳ ಸಂಘಟನೆ ವತಿಯಿಂದ ಈ ದಿನ ಹಳೆಯ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾ, ಇಲ್ಲಿ ವ್ಯಾಪಾರ ಆಗಬೇಕು, ಇಲ್ಲೇ ಯಥಾಸ್ಥಿತಿ ಏನು ವಾರದ ಸಂತೆ ಆಗಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಸುಮಾರು ಈ ಸಂತೆ, ವಾರದ ಸಂತೆ ಸುಮಾರು ನೂರ ಐವತ್ತು ವರ್ಷಕ್ಕೂ ಹಳೆಯದಾದ ವಾರದ ಸಂತೆ ಇದು. ಏಕಕಾಲಕ್ಕೆ ಇಲ್ಲಿಂದ ಎ ಪಿ ಎಂ ಸಿಗೆ ತೆಗೆದಾಕಿ ಇಲ್ಲಿಂದ ಸುಮಾರು ಸಾವಿರಾರು ಜನ ವ್ಯಾಪಾರಿಗರು ವ್ಯಾಪಾರನ ಕೈ ಬಿಟ್ಟಿದ್ದಾರೆ. ಅಲ್ಲಿ ವ್ಯಾಪಾರಕ್ಕೆ ಜಾಗ ಇಲ್ಲ. ಇದು ಬೈಪಾಸ್ ರೋಡ್ ಆಗಿದ್ದರಿಂದ ಇಲ್ಲಿ ಯಾವುದೇ ಜಾಸ್ತಿ ವಾಹನಗಳು ತಿರುಗಾಡೋದಿಲ್ಲ, ವ್ಯಾಪಾರಿಗರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಹಾಗಾಗಿ ಇಲ್ಲಿಯ ಆಟೋ ಚಾಲಕರಿಗೆ ಇರ್ಬೋದು, ಅಂಗಡಿ ಮಾಲೀಕರಿಗೆ ಇರ್ಬೋದು, ಟೌನ್ ವ್ಯಾಪ್ತಿಗೆ ಇರ್ಬೋದು, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಸಂತೆನ ವ್ಯಾಪಾರ ಮಾಡ್ಬೋದು. ಅದೇ ಬೈ ಅದೇ ಬಿ ಎಂ ರಸ್ತೆಯಲ್ಲಿ ಸಂತೆ ಆಗೋದ್ರಿಂದ ಏನು ಆರ್ ಎಂ ಸಿ ಜಾಗದಲ್ಲಿ ಅಲ್ಲಿ ಎರಡು ಮೂರು ಕಾರ್ಮೆಂಟು ಮತ್ತು ಶಾಲೆಗಳು ಬರ್ತವೆ. ಆ ಸಂತೆ ಸಂದರ್ಭದಲ್ಲಿ ಶಾಲೆಗಳು ಬಿಟ್ಟ ಸಂದರ್ಭದಲ್ಲಿ ಆ ಮಕ್ಕಳನ್ನ ಒಂದು ಬದಿಯಿಂದ ಇನ್ನೊಂದು ಬದಿಗೆ ರೋಡ್ ದಾಟಿಸೋದಕ್ಕೆ ತುಂಬ ಹರಸಾಹಸ ಪಡಬೇಕಾಗ್ತದೆ. ಮತ್ತು ಈ ಹೈವೇ ಆದ್ರಿಂದ ಅತಿಯಾದ ವಾಹನಗಳು ದಟ್ಟಣೆಯಲ್ಲಿ ಹೋಗ್ತಾ ಇರ್ತವೆ, ಅಪಘಾತಕ್ಕೆ ಬಹಳ ಹತ್ತಿರವಾಗಿದೆ. ಹಾಗಾಗಿ ನಾವೇನು ಹೇಳ್ತಿದ್ದೀವಿ ಅಂದ್ರೆ ಯಥಾಸ್ಥಿತಿ ಏನು ಹಿಂದೆ ಸಂತೆ ಮಾರ್ಕೆಟಲ್ಲಿ ಸಂತೆ ಆಗ್ತಿತ್ತು ಅದೇ ರೀತಿ ಸಂತೆಗಳಾಗಲಿ. ಮತ್ತು ಹಿಂದೆ ಈಗ ಏನಾಗ್ತದೆ ಅಂದರೆ ಎಲ್ಲ ವ್ಯಾಪಾರಗಾರರಿಂದ ಹೆಚ್ಚು ಸುಂಕವನ್ನು ತಗೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಹಳೆಯ ಮಾರುಕಟ್ಟೆಯಲ್ಲಿ ಹೆಚ್ಚು ಸುಂಕ ಇರಲಿಲ್ಲ. ಪಟ್ಟಣ ಪಂಚಾಯತಿಗೆ ನಲವತ್ತೈದು ಲಕ್ಷದಿಂದ ಐವತ್ತೈದು ಲಕ್ಷದವರೆಗೆ ವರಮಾನ ಇದೆ. ಮತ್ತೆ ಕೋಳಿ ಅಂಗಡಿ ಮಾರ್ಕ ಇದು ಹರಾಜಿದೆ, ಮಟನ್ ಮಾರ್ಕೆಟ್ ಹರಾಜಿದೆ, ಎಲ್ಲವೂ ಇದೆ. ಹಾಗಾಗಿ ಯಥಾಸ್ಥಿತಿ ಈ ವಾರದ ಸಂತೆಯನ್ನ ಕಾಯ್ದಿರಿಸಿಕೊಂಡು ಇಲ್ಲಿಯೇ ಸಂತೆ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಪುರಸಭೆ ಅಧಿಕಾರಿಗಳನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ, ಮತ್ತೆ ಕಾಲ್ನಡಿಗೆ ಜಾಥಾ ಮಾಡಿ ಪ್ರತಿಭಟನೆ ಮಾಡ್ತೇವೆ. ತಾಲೂಕು ಅಧಿಕಾರಿಗಳಿಗೆ ಮನವಿ ಕೊಡ್ತೀವಿ, ಪ್ರತಿಭಟನೆ ಮಾಡಬೇಕಾಗ್ತದೆ. ಹಾಗಾಗಿ ಇದು ಯಾವುದಕ್ಕೂ ಅವಕಾಶ ಕೊಡದೆ ಪುರಸಭೆಯ ಅಧಿಕಾರಿಗಳು ಒಳ್ಳೆ ಅಧಿಕಾರಿಗಳಿದ್ದಾರೆ, ಅವರು ನಮಗೆ ಯಥಾಸ್ಥಿತಿ ಮುಂದಿನ ವಾರದಿಂದ ಇಲ್ಲೇ ಸಂತೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ಮನವಿ ಮಾಡ್ಕೊಡ್ತೇನೆ.